ನಮಸ್ತೆ, ಇದು Sudiksha traders. ನೀವು ನೋಡ್ತಾ ಇರೋದು cotton baniyan waste manufacturing unit. ನೀವೇ ನೋಡ್ಬೋದು, ಕಂಪ್ಲೀಟಾಗಿ ನಾವು ಕಾಟನ್ ಬಟ್ಟೆನಲ್ಲೇ ವೇಸ್ಟ್ ಮಾಡೋದು. ನೋಡಿ, ಬಟ್ಟೆ ಕೂಡ ಫಸ್ಟ್ ಕ್ವಾಲಿಟಿನಲ್ಲಿ ಇರುತ್ತೆ ಮತ್ತು ಕಂಪ್ಲೀಟಾಗಿ ಕಾಟನ್ ಆಗಿ ಇರುತ್ತೆ. ನೀವೇ ನೋಡ್ಬೋದು ಎಷ್ಟು ಉದ್ದ ಉದ್ದ ಇದೆ ಅಂತ. ಮತ್ತು ಅದರಲ್ಲಿ ಯಾವುದೇ ಥರ ಪಾಲಿಸ್ಟರ್ ಮಿಕ್ಸಿಂಗು ಬರೋದಿಲ್ಲ. ನೋಡಿ, ಬಟ್ಟೆ ಎಷ್ಟು ಚೆನ್ನಾಗಿದೆ. ಮತ್ತು ನೀವೇ ನೋಡ್ಬೋದು, ಮಿಷಿನ್ ಕೂಡ ನಾವೇ ಓನಾಗಿ manufacturing ಮಾಡ್ತೀವಿ. ನಮ್ಮಲ್ಲಿ ನೀವು ಮಿಷಿನ್ ಪರ್ಚೇಸ್ ಮಾಡಿದ್ರೆ ಇದೇ ಥರ ಕ್ವಾಲಿಟಿಯಾಗಿ ಬಟ್ಟೆ ನಿಮಗೂ ಕೊಡ್ತೀವಿ. ನೀವು ವೇಸ್ಟ್ ಮಾಡಿ ನಮಗೆ ಸಪ್ಲೈ ಕೊಡ್ಬೋದು. ನೋಡಿ, ಇದು ಬೈಬ್ಯಾಕ್ ಬಂದಿರೋದು ವೇಸ್ಟು. ಯಾವುದೇ ಥರ ಪಾಲಿಸ್ಟರ್ ಮಿಕ್ಸಿಂಗ್ ಇರೋದಿಲ್ಲ. ಕಂಪ್ಲೀಟಾಗಿ ಕಲರ್ ಕಲರಾಗಿ ಎಲ್ಲ ಕಲರಲ್ಲೂ ಮಿಕ್ಸಿಂಗ್ ಆಗಿ ತುಂಬ ಚೆನ್ನಾಗಿ ಬರುತ್ತೆ. ಆ ವೇಸ್ಟನ್ನು ನಾವು ಬೈಬ್ಯಾಕ್ ಬರೋದು ಸರಿ, ನಾವು ಪ್ರೊಡಕ್ಷನ್ ಮಾಡೋದು ಸರಿ, ಪ್ಯಾಕಿಂಗ್ ಮಾಡಿ ಎಲ್ಲ ಕಡೆಗೂ ಡಿಸ್ಟ್ರಿಬ್ಯೂಟ್ ಕೊಡ್ತೀವಿ. ನೀವೇ ನೋಡ್ಬೋದು, ನೋಡಿ, ತುಂಬ ಚೆನ್ನಾಗಿ ಕಾಣುತ್ತೆ.